ಹೋರಾಟ. ಅಕ್ರಮ ಉಸು ತೆಗೆಯೋರ್ಗೆ, ಅಕ್ರಮ ಉಸುಕು ತೆಗೆಯೋರ್ಗೆ ಧಿಕ್ಕಾರ, ಧಿಕ್ಕಾರ. ಉಸುಕು ತೆಗೆಯೋರ್ಗೆ ಧಿಕ್ಕಾರ.
ಟಿವಿ ಬರ್ತಾರ, ಟಿವಿ ಬರ್ತಾರ, ಟಿವಿ ಬರ್ತಾರ.
ಅಜ್ಜಿ ಅಜ್ಜಿ ಕಾಲಿಂದ ಬಂದಿತ್ತು. ಇಲ್ಲ, ಅದು ಅದ್ರ ಬೇಡ, ಯಾಕೆ ನೆಕ್ಸ್ಟ್ ಈಗ ಬಂದಿವಲ್ಲ.
ಇಲ್ಲ ಅಣ್ಣ,
ಎಲ್ಲಿ ನಾವು ನಾವು ತುಂಬೋದು ಹಾಕಿ ಬರೋದು ಟ್ಯಾಕ್ಟ್ರಲ್ಲಿ ವಿಡಿಯೋ ವಿಡಿಯೋ ನಮ್ಮ ಕಡೆ.
ಕಳಿಸ್ರಿ ಹಂಗಾರೆ ವಿಜಯಣ್ಣ.
ನಮಗೆ ಹೆಣ್ಮಕ್ಳು ದಿಡ್ಡಿ ರೀ ಇದು. ಹಾ, ಹೆಣ್ಮಕ್ಳು ದಿಡ್ಡಿ ಒಳಗ ಗಂಡ್ ಗಂಡ್ಮಕ್ಳು ಯಾರ ಮೆಂಬರ್ದವ್ರು ಯಾರು ಹೇಳ್ಯಾರನ್ರಿ, ಬಂದು ಇಲ್ಲೆಲ್ಲ ತೆಗ್ದು ತೆಗೆದು ಉಸುಗ್ ಒಯ್ಯಾಕತ್ತಾರ್ರಿ. ನಮ್ಗೆ ಹೆಣ್ಮಕ್ಳು ವಡ್ಡಿ ಎಲ್ಲ ಕೆಡ್ಸ್ಯಾರ್ರಿ, ನಮಗೆ ಮಾನ ಮರ್ಯಾದೆ ಇಲ್ದಂಗೆ ಮಾಡ್ಯಾರ್ರಿ. ಈಗ ಅದಕ್ಕೆ ನಮ್ಗೆ ಏನು ಸಾಕ್ಷಿ ರೀ? ನಮ್ಗೆ ಅದು ಜಾಗ ನಿಮ್ದು ಅಂತ ಕೇಳ್ತಾರ್ರಿ. ನಾವು ಮತ್ತು ಹೆಣ್ಮಕ್ಳು ದಿಡ್ಡಿಗೆ ಹಿಂದೆ ಕಿರಿಯರು ಕೊಟ್ಟಾರ್ರಿ. ಈಗ ಇವ್ರು ಬಂದು ಎಲ್ಲ ನಾಶ ಮಾಡಾಕತ್ತಾರ್ರಿ. ನಮ್ಗೆ ಅದು ದಿಡ್ಡಿ ಈಗ ಅದು ಗಾಡಿ ಕಟ್ಟಿಸ್ಕೊಡ್ಬೇಕ್ರಿ ನಮ್ಮ ಮರ್ಯಾದೆ ಇಲ್ಲಿಂತ್ರ. ಇದು ತೆಗ್ದು ಮುಚ್ಚಿಸ್ಬೇಕ್ರಿ, ನಮ್ಗೆ ದಿಡ್ಡಿ ಸ್ವಚ್ಛ ಮಾಡಿಕೊಡ್ಬೇಕು. ಹಿಂದ್ ಕಿರಿಯರು ಎಂಬತ್ತೊಂಬತ್ತು ವರ್ಷದ ಹಿರಿಯರು ಎಲ್ಲಾರು ಹಿಂದಕ್ಕೆ ಮುದ್ದೆ ಬೆಳೆ ತಮ್ಮಣ್ಣಿ ಅಪ್ಪನವರು ನಮಗೆಲ್ಲ ಹೆಣ್ಮಕ್ಳಿಗೆ ಆಗಿದ್ದು ದಿಡ್ಡಿ ಮಾಡಿ ಕೊಟ್ಟಾರ್ರಿ. ಈಗ ಈ ದಿಡ್ಡಿ ನಮಗ್ ಬೇಕು ನಮಗ್ ಬೇಕು ಅಂತ ಯಾರು ಆರಿಸಿ ಬಂದಾರ ಕೂಡ ನಮಗ್ ತಕರಾರು ಮಾಡ್ತಾರ್ರಿ. ನಾವ್ ಇದು ನಾಲ್ಕನೇ ಸಲ ಐದನೇ ಸಲ ರೀ ಇದು ದಿಡ್ಡಿ ಸಂಬಂಧ ನಾವ್ ಇಲ್ಲಿ ಹೋರಾಡಕತ್ತೀವಿ. ಇದು ಹೋರಾಡ್ತಾರ ನಿಂದ್ರಾವಲ್ರಿ. ಇದು ಎಲ್ಲ ನಮಗ್ ಬೇಕು, ನಾವ್ ಪೈಖಾನೆ ಕಟ್ಟಿಸ್ತ, ನಮಗ್ ಪೈಖಾನೆ ಇಷ್ಟ ಇಲ್ರಿ. ನಮಗ್ ಇದು ಯಾವತ್ತಿಗೂ ಸಾರ್ವಜನಿಕರಿಗೆ ಮಾಡ್ಯಾರಿ. ಹಾ, ಪೈಖಾನೆ ನೋಡ್ರಿ, ನಾಲ್ಕೈದು ದಿವಸ ನೀರ್ ತೆಗ್ದ ಸುಮ್ನೆ ನಾಲ್ಕೈದು ದಿವಸ ನೀರ್ ತೆಗದ್ರಂದ್ರ ನಾವು ಪೈಖಾನೆಗೆ ಎಲ್ಲಿ ಹೋಗ್ತೀರಿ ನೀವು?
ಇದು ಸಾರ್ವಜನಿಕರಿ ಹೊರಗ್ ನೀರ್ ತಗೊಂಬಂದು ನಾವು ಇದು ಬಯಲ್ ಜಾಗಕ್ ಬರ್ತೀವ್ರಿ. ಮತ್ ಇವ್ರು ಇದನ್ನು ನಾವು ನಮಗ್ ಬೇಕು ನಿಮಗ್ ಬೇಕಂತ ಮೆಂಬರ್ದಾರ ಎಲ್ಲಾರು ನಾಲ್ಕೈದು ಸಲ ಬಂದಾರ. ಇದು ಸಂಬಂಧ ನಾವ್ ಇಷ್ಟು ಆದ್ರೂ ಮುನ್ಸಿಪೇಟಿಗೆ ಹೋಗಿ ಬಂದೀವ್ರಿ. ಆದ್ರೂ ಅವ್ರು ಕೇಳವಲ್ರಿ. ಮತ್ ಇವ್ರ ದೌರ್ಜನ್ಯ ಉಸಿಗ್ನಾರ್ ದೌರ್ಜನ್ಯ ಮಾಡಾಕತ್ತಾರ್ರಿ.
ಯಾರು ಕ್ರಮ ತಗೊಂಡಿಲ್ಲ.
ಮತ್ತೆಲ್ಲಾ ಆಳ್ ಹಗೆ ತೆಗ್ದಾರ್ರಿ. ಹೆಂಗ್ ಮಾಡ್ಬೇಕ್ ನೋಡ್ರಿ.
ಏನ್ ಮಾಡಿದ್ರು ನಾವು ಬಿಡೋದಿಲ್ಲ, ದುಡ್ಡಿನ ಬಿಡೋದಿಲ್ಲ, ಯಾರು ಬಂದ್ರು ಹೇಳ್ತೀವಿ ನಾವು, ಬರ್ಲಿ ಅವ್ರು.
ಹಾ, ನಮಗ್ ದಿಡ್ಡಿ ಬೇಕ್ರಿ. ಇದು ಇವತ್ಲಿಂತ್ರ ಬಂದಿಲ್ರಿ, ಇದು ಎಂಬತ್ತೊಂಬತ್ತು ವರ್ಷಲಿಂತ್ರ ಬಂದೈತ್ರಿ.
ಈಗೆಲ್ಲ ಎಲ್ಲ ಈಗಲ್ಲ ಅವಾಗಲ್ಲ, ಇದು ಎಷ್ಟು ವರ್ಷ ಆಗೈತೆ?
ಇದು ಹಿಂದ್ ಕಿರಿಯರು ಮಾಡ್ಯಾರ್ರಿ,
ಯಾಕ ತಲೆ ಗೊತ್ತಿಲ್ಲ ಇವು ಹೇಳ್ಬೇಕಂದ್ರ.
ಮುದ್ದೇಬಿಹಾಳ ತಮ್ಮಣ್ಣಪ್ಪನವ್ರು ಮಾಡೋಗ್ಯಾರ್ರಿ. ಇದು ಫೋಟೋ ಐತ್ರಿ ಹೆಣ್ಮಕ್ಳ ದಿಡ್ಡಿಗೆ ಅಂತಂದು.
ಏನ್ ಮಾಡಮ್ಮ ಹೆಂಗಸರು ನಾವು ಎಲ್ಲಿ?
ಮತ್ ಇವ್ರೆಲ್ಲಾ ಹಿಂಗ್ ಮಾಡಾಕತ್ತಾರಲ್ರಿ, ಈ ಸಣ್ಣ ಸಣ್ಣವ್ರ ಎದ್ರಸಾಕತ್ತಾರ್ರಿ ಇಲ್ಲಿ ಹೆಣ್ಮಕ್ಳಿಗೆ. ಹಾ, ಹೆಂಗ್ ಬೇಕಾರ ಹಂಗ ಮಾತಾಡ್ತಾರ್ರಿ.
ಪುಣ್ಯ ಮಾಡ್ಯಾನ,
ನಮ್ಗ್ ಹೆಣ್ಮಕ್ಳು ಅನ್ನೋದ್ ಬೆಲೆ ಐತಿಲ್ರಿ. ಹಾ, ನಮಗ್ ಬೆಲೆ ಬೇಕು, ಅದು ಗಾಡಿ ಕಟ್ಟಿಸ್ಕೊಡ್ಬೇಕ್ರಿ.
ಅದೇನ್ ತೊಂದ್ರೆ
ಇಲ್ಲಿ ನೋಡ್ರಿ, ಇಲ್ಲಿ ಅವ್ರ ಕಾಮಗಾರಿ ಯಾರು ಅಡ್ಡಪಡಿಸಿಲ್ಲ. ಇಲ್ಲಿ ಇಲ್ಲಿ ಮೊನ್ನೆ ಏನ್ ಗಲಾಟೆ ಆಗೈತಂದ್ರ ಇಲ್ಲಿ ಹೆಣ್ಮಕ್ಳ ಮ್ಯಾಗ ಹಲ್ಲೆ ಮಾಡ್ಯಾರ. ಯಾರು ಇಲ್ಲಿ ಕಾಂಟ್ರಾಕ್ಟರ್, ಏನ್ ಕಾಂಟ್ರಾಕ್ಟರ್ ಮಾಡ್ಯಾನ ಅವಾಚ್ಯವಾಗಿ ಹೆಣ್ಮಕ್ಳಿಗೆ ಮಾತಾಡ್ರ. ಅದು ಯಾರ ಮ್ಯಾಗ ಅಂದ್ರ ಈ ಅಮ್ಮನ ಮ್ಯಾಗ ಹಲ್ಲೆ ಮಾಡ್ಯಾರ ಅವ್ರು.
ನನಗೆ ಅಲ್ಲೊಂದಿಬ್ರು ಅದಾರ, ಮೂವರ್ ಮುಂದೆ ನಾವೇ ಇದ್ವಿ.
ಆ ಇಲ್ಲಿ ಈ ಅಮ್ಮನ ಮ್ಯಾಗ ಹಲ್ಲೆ ಮಾಡ್ಯಾರ. ಆ ಈಗ ಏನಾಗೈತಂದ್ರ ಇಲ್ಲಿ ಬರೋ ಒಬ್ರು ಯಾರು ಬರ್ತಾರ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು. ಅವ್ರ ಬ ರಾತ್ರಿ ಒಂದ್ ಗಂಟೆ ಎರಡ್ ಗಂಟೆಗೆ ಇಲ್ಲಿದ್ದ ಮರಳು ನೋಡ್ರಿ, ಇಲ್ಲಿ ಇಲ್ಲಿ ತಗ್ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಆ ಇಲ್ಲಿ ತಗ್ಗ ತೆಗ್ಯಾಡು ಇಪ್ಪತ್ತು ಮೂವತ್ ಫೂಟ್ ತಗ್ ತೆಗ್ದಾರ. ಇಲ್ಲಿ ಇಲ್ಲಿದ್ದ ಉಸು ಕೆಲ್ಸಕ್ಕಂತ ಅಂತಾರ, ರಾತ್ರಿ ಡಂಪ್ ಮಾಡ್ತಾರ, ರಾತ್ರಿ ರಾತ್ರಿ ಟಿಪ್ಪರ್ಲೆ ಕಳಿಸ್ತಾರ. ಈ ಓಣಿ ಒಳಗ ಎಪ್ಪತ್ತಲ್ಲ ಎಂಬತ್ತು ವರ್ಷ ತನ ಇದು ಶೌಚಾಲಯ ಇದು ಪ್ರದೇಶ. ಇಲ್ಲಿ ಯಾವ್ದಂದ್ರ ಬಯಲು ಪ್ರದೇಶ ಇದು. ಹಾ ಇಲ್ಲಿ ಎಷ್ಟು ಇವತ್ತ ಇಪ್ಪತ್ ಇಪ್ಪತ್ತೈದು ವರ್ಷ ಗಂಟ್ಲೆ ಎಮ್ ಎಲ್ ಎ ಅವ್ರು ಬಂದ್ರು ನಾವು ಅದಕ್ಕೂ ತಕರಾರು ಇಟ್ಟಿವಿ. ಯಾರ್ದು ನಾವ್ ಇದಕ್ ಮಾಡಕ್ ಕೊಟ್ಟಿದ್ದಿಲ್ಲ. ಅವ್ರು ಇನ್ನೊಂದ್ ಇದು ಕೆರಿ ಮಾಡ್ತೀವಿ ಅಂತ ಬಂದ್ರು. ಕೆರಿ ಮಾಡ್ತೀವಿ ಹೆಣ್ಮಕ್ಳಿಗೆ ಏನು ಅವಶ್ಯ ಇಲ್ಲಿ ಏನು ಅವ್ರಿಗೆ ತೊಂದ್ರೆ ಆಗ್ಲಾರ್ದಂಗ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರು ನಮಗೆ ಇಲ್ಲಿ ಬಂದು ಓಣಿ ಒಳಗೆ ಮೀಟಿಂಗ್ ಮಾಡಿದ್ರು. ಅದಕ್ಕೆ ನಾವು ಒಪ್ಪಿಗೆ ಐತಿ ಇಲ್ಲ ಅಂದಿಲ್ಲ. ಇಲ್ಲಿ ಇನ್ನೊಂದ್ ಏನ್ ಕೆಲಸ ಆಗತೈತಪ್ಪ ಅಂದ್ರ ರಾತ್ರಿ ರಾತ್ರಿ ಉಸುಗೇರ್ಸೋದು, ಇದನ್ನ ತಗೊಂಡೋಗಿ ಅಲ್ಲಿ ಹಾಕೋದು, ಕೆಲ್ಸಕ್ ಬೇಕನ್ನೋದು, ರಾತ್ರಿ ತೊಗೊಂಬಂದ್ ಟಿಪ್ಪರ್ಲೆ ಇನ್ನೊಂದ್ ಕಡೆ ಡಂಪ್ ಮಾಡೋದು, ಈ ತರ ಅಕ್ರಮವಾಗಿ ಕೆಲಸ ನಡೆಯಕತ್ತೈತಿ. ಇಲ್ಲಿ ಇಪ್ಪತ್ತಲ್ಲ ಇಪ್ಪತ್ತೈದು ಫೂಟ್ ತೆಗ್ದು ತೋಡ್ತಾರ. ಇಲ್ಲೇ ದೀಡ್ನೂರ್ಲ ಎರಡ್ನೂರ್ ಮಂದಿ ಮಕ್ಳು ಗೌರ್ಮೆಂಟ್ ಸ್ಕೂಲ್ ಒಳಗ ಕಲಿತಾವು. ಆಟ ಆಡಕ್ ಬಂದ್ ಕೆಟ್ಟ ನಾ ತೆಗ್ನ ಬಿದ್ರ ಇದಕ್ಕೆ ಯಾರು ಜವಾಬ್ದಾರಿ? ಮತ್ತೆ ಹೆಣ್ಮಕ್ಳ ಮ್ಯಾಗ ಕೇಳಕ್ ಹೋದವ್ರ ಮೇಲೆ ಇಲ್ಲ ಕಾಂಟ್ರಾಕ್ಟರ್ ಇರೋಂಥದ್ದು ಅಲ್ಲೇ ಮಾಡ್ತಾರ ಅವ್ರ ಮ್ಯಾಗ.
ಅವ್ರ ಮೇಲೆ ನಮ್ಗೆ ಅಲ್ಲೇ ಏನಂತ ಮಾಡಿದ್ರಿ ಅವರು, ನಮ್ಮ ಅಲ್ಲೇ ಏನಂತಂದ್ರ ನಿಮ್ದು ದನಿ ಇದು, ನೀವ್ ಯಾಕೆ ಬಂದಿರಿ, ನಿಮ್ ದನಿ ಇದು, ನೀವ್ ಯಾಕೆ ಬಂದಿರಿ, ನಿಮ್ಮ ಅಪ್ಪನ ಮನೆ ದನಿ ಇದು, ನಮ್ದೈತೆ ನಾ ಬಂದಿ ನೋಡಿ, ಏನ್ ನಮ್ದೈತೆ ನಾವ್ ಬಂದೀವಿ ನೋಡು, ನಿಮ್ದ ಏನೈತಿ ಇಲ್ಲಿ ಕಿತ್ಕೊಳಕ ಅಂತ ಕೇಳಿದ್ರಿ ಅವ್ರು.
ಆ ಅವಾಚ್ಯವಾಗಿ ಮಾತಾಡ್ತಾರ ಇಲ್ಲಿ. ಆ ಕೇಳಿದ್ರ ಅವ್ರಿಗೆ ಏನಂತಾರ?
ಕಿತ್ಕೊಳಕಲ್ರಿ, ಇದು ಸಾರ್ವಜನಿಕರದೈತೆ ಅಂತ ನಾವು ಕೇಳಿದ್ವಿ. ಆ ಮಾತಿಗೆ ಅವ್ರ ಏನ್ ಮಾತಾಡಿದ್ರು ವಾಪಸ್ ನಿಮ್ದು ಏನಂದ್ರಪ್ಪ ಅದು ನನಗೆ ಅದು ಮಾತೇ ದಾಟಿ ಹೋಗ್ಬಿಟ್ಟೈತೆ ಅದು. ನಿಮ್ದು
ಅಲ್ಲಲ್ಲ, ಈಗ ನಿಮ್ಮ ಇಲ್ಲೇ ಕಿಶಾಕ್ ಬಂದು ಏನಕ್ಕೆ ಕಿತ್ತಾಗ?
ನಿಮ್ದು ಇಲ್ಲಿ ಏನೈತೆ ಕಿಶಾಕ್ ಬರುವಂತದ್ದು, ಕಿಶಾಕ್ ಬಂದ್ರೆ ಇಲ್ಲಿ ಅಂತ ಕೇಳಿದ್ರಿ ಅವರು. ಕಿಶಾಕ್ ಬಂದಿವಿ ಅಂದ ತಕ್ಷಣ ನಾನು ಕಿಶಾಕ್ ಬಂದಿಲ್ರಿ, ಪಬ್ಲಿಕ್ ಆಗಿ ಜನಕ್ಕಾಗಿ ಇದು ಬಂದಿದ್ದೈತೆ, ಕಿಶಾಕ್ ಅಂದ್ರೆ ನೀ ತಾಯಿ ಒಳಗೆ ಬಂದಿಲ್ಲೇನೋ, ನೀ ತಾಯಿಗೆ ಹೌದು ಅಲ್ಲ ಅನ್ನೋದು ನೀ ಹೇಳಪ್ಪ ಅಂತ ಕೇಳ್ಪಟ್ಟಿವ್ರಿ ನಾವು ಅವ್ರಿಗೆ. ಅಷ್ಟು ಕೇಳಿದ್ರಂದ್ರೆ ನಿಮ್ದೇನು ನಡೀತಿಲ್ಲ ಅಂತ ನಮ್ಗಂದು ಭಾಳ ದೌರ್ಜನ್ಯ ಮಾಡಿದ್ರಿ. ಕೇಳಕ್ ಹೋದ್ರೆ ಎಲ್ಲರಿಗೂ ಮಾತಾಡೋರು ಮಾತಾಡೋರು ಮಾತಾಡೋದು ಮಾತಾಡ್ರಿ ನಮ್ಮ ಎಲ್ಲರಿಗೂ. ಹೆಣ್ಮಕ್ಳೇನೋ ಜನಸಂಖ್ಯೆ ಒಂದು ನೂರು ಜನ ಐತ್ರಿ ಅವತ್ತು ಹೇಳ್ಬೇಕಂದ್ರ ಆ ಥರ ಮಾತಾಡ್ಯಾರಿ ಇವ್ರು.
ನಾವು ಹತ್ತು ಮಂದಿ
ಇಲ್ಲೋರ್ ಸರ, ಇಲ್ಲಿ ಯಾರಿಗಿ ಕಾಮಗಾರಿ ಯಾರಿಗಿ ತೊಂದ್ರೆ ಕೊಟ್ಟಿಲ್ಲ.
ತೊಂದ್ರೆ ಕೊಟ್ಟಿಲ್ರಿ, ನಾವ್ ಕೆಲಸ ಮಾಡೋದು.
ಹಾ, ನಾವು ಕೇಳಾಕತ್ತ ನ್ಯಾಯವಾಗಿ ಕೇಳಾಕತ್ತೀವಿ. ಏನು ಇದನ್ನ ತಗೊಂಡ್ ಹೋಗಿ ಎಲ್ಲಿ ಹಾಕ್ತೀರಿ?
ನೋಡ್ರಿ, ಪೈಖಾನಿ ಮಾಡ್ಕೋರಿ ಅಂತಾರ್ರಿ, ನಾವು ಪೈಖಾನಿ
ಹಾ, ಈಗ ಅವ್ರಿಗೆ ಏನೋ ಒಂದ್ ಏನಂದ್ರು, ಶೌಚಾಲಯಕ್ಕೆ ನಿಮ್ ಕಡೆ ಒಂದ್ ಕಡೆ ಜಾಗ ಕೊಡ್ತೀವಿ ಅಂದ್ರು, ಅದಕ್ಕೆ ನಾವು ಒಪ್ಪಿಗೆ ಐತಿ. ನಮ್ದು ಏನೋ ಅವ್ರ ಕೆಲಸ ಮಾಡಕ್ ಅಡ್ಡಿ ಪಡಿಸಿಲ್ಲ, ಅವ್ರಿಗೆ ಹೋಗಿ ಯಾರು ನಾವು ದಬ್ಬಾಳಿಕೆ ಮಾಡಿಲ್ಲ. ಇಲ್ಲಿ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ಮಾಡಾಕತ್ತಾರ ಅವ್ರು. ಕೇಳಿದ್ರ ಅಲ್ಲಿ ಓಣಿಯವ್ರು ಬಂದ್ ಕಡೆ ಇಲ್ಲಿ ದಬ್ಬಾಳಿಕೆ ಮಾಡ್ತಾರ. ನಮ್ಮ ಹತ್ರ ಎಲ್ಲ ಸಾಕ್ಷಿ ಅದಾವು, ನಾವು ವಿಡಿಯೋ ಮಾಡ್ಕೊಂಡಿವಿ, ನಮ್ಮ ಹತ್ರ ಎಲ್ಲ ಪ್ರೂಫ್ ಅದಾವು.
ಮತ್ ಕಿಸಿತೀರನ ಅಂತಾರ್ರಿ ಅವ್ರು ನಮಗೆ.
ಹೆಣ್ಮಕ್ಳಿಗಾಗಿ ಅವಾಚ್ಯವಾಗಿ ಮಾತಾಡೋದು, ಏರೇರಿ ಬಂದು ಅವ್ರ ಮೇಲೆ ಕೈ ಮಾಡೋದು, ಇದೆಲ್ಲ ಸರಿಯಲ್ಲ. ಕಾನೂನು ಎಲ್ಲಾರ್ಗಿ ಒಂದೇ ಇರ್ತ. ನಾ ಅವ್ರಿಗೊಂದು ಕಾನೂನು ಇವ್ರಿಗೊಂದು ಕಾನೂನು ಇಲ್ಲ, ಎಲ್ಲಾರ್ಗು ಒಂದೇ ಕಾನೂನು. ಅದೇನ್ ನ್ಯಾಯಬದ್ಧವಾಗಿ ಇದ್ರ ಬಗ್ಗೆ ಏನ್ ಕ್ರಮ ತಗೊಂತಾರ ಅಧಿಕಾರಿಗಳಿಗೆ ನಾವು ಇದೊಂದು ಮನವಿ ಅಂತ ತಿಳ್ಕೊರಿ. ಮುಂದೆ ಇದ ಇದಕ್ಕೆ ಏನಾರ ಜಲ್ದಿ ತಕ್ಷಣ ಇದಕ್ಕೆ ಏನಾರ ಕ್ರಮ ತೋಲಿಲ್ಲ ಅಂದ್ರ ಮುಂದಿನ ಪ್ರಕಾರ ನಾವು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.